ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರೋರು ಎಲ್ಲರಿಗೂ ವಿಡಿಯೋ ಪೂರ್ತಿಯಾಗಿ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿಗೆ ಸೀರೆನ ಆ ಕಡೆ ಎಡ್ಜು ಈ ಕಡೆ ಎಡ್ಜನ್ನ ಕ್ಲೀನಾಗಿ ಸಣ್ಣಕ್ಕೆ ಮಕ್ಳಿಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗೆ ಪಿನ್ ಮಾಡಿಟ್ಕೊಬೇಕು. ಇದು ಇದನ್ನು ಮೊದಲಿಗೆ ಸಮವಾಗಿ ಆ ಎಡ್ಜು ಈ ಎಡ್ಜು ಕ್ಲೀನಾಗಿ ಸಮವಾಗಿ ಇಟ್ಕೊಬೇಕು ಪಿನ್ ಮಾಡಿಕೊಂಡು.
ಇಲ್ಲಿಗೆ ಹಾಫ್ ಪ್ಯಾಂಟ್ ಹಾಕೊಂಡಿರ್ಬೇಕು ಮಕ್ಕಳಿಗೆ. ಹಾಫ್ ಪ್ಯಾಂಟ್ ಹಾಕೊಂಡು ಬ್ಲೌಸ್ ಹಾಕೊಂಡು ಇದನ್ನು ಸೆಂಟ್ರಿ ಮಾಡ್ಕೊಂಡು ಈ ಥರ ಕಟ್ಕೊಬೇಕು. ಬಿಗಿ ಬೇಕು ಅಂದರೆ ಬಿಗಿ ಬಿಗಿ ಬೇಕು ಅಂದರೆ ಬಿಗಿಗೆ, ಲೂಸ್ ಬೇಕಂದರೆ ಲೂಸ್ ಥರ ಇದನ್ನು ತಿ ಕಟ್ಕೊಂಡು ಎಡ ಮೊದಲಿಗೆ ಎಡಗಡೆನ ಕ್ಲೀನಾಗಿ ಪಿನ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಕ್ಲೀನಾಗಿ ಇಟ್ಕೊಂಡು ಎಡಗಡೆ ಕಾಲಿಂದ ಫಸ್ಟ್ ಹಿಂದಕ್ಕೆ ತಕ್ಕೊಬೇಕು.
ಮಕ್ಕಳಿಗೆ ಎಷ್ಟು ಹೈಟ್ ಬೇಕೋ ಅಷ್ಟಕ್ಕೆ ಪಿನ್ನ ಹಾಕಿ ಹಾಕೋದ್ರಿಂದ ನರಿಗೆಗಳು ನೀಟಾಗಿ ಕೂರ್ತವೆ. ಕೆಳಗೊಂದು ಹಾಕ್ಕೊಂಡು ರೈಟಿಗೆ, ಆಮೇಲೆ ಮೇಲೊಂದು ಪಿನ್ನ ಹಾಕಬೇಕು.
ಇವರು ಹೈಟು ಕಮ್ಮಿ ಇರ್ತಾರಲ್ಲ, ಹಾಗಾಗಿ ಅದು ಸೀರೆ ತುಂಬ ಉದ್ದ ಅನಿಸುತ್ತೆ. ಹಂಗಾಗಿ ಒಂದು ಪಿನ್ ಒಂದು ಫೋಲ್ಡ್ ಪಿನ್ ಮಾಡ್ಕೊಂಡು ಅದನ್ನು ರೋಲ್ ಮಾಡಿ ಅವರು ಕ್ಲೀನಾಗಿ ಸಣ್ಣಕ್ಕೆ ರೋಲ್ ಮಾಡಿ ಹಿಂದ್ಗಡೆಯಿಂದ ಹಾಕೋದ್ರಿಂದ ದಪ್ಪ ಅನಿಸಲ್ಲ. ಈ ಥರ ಹಾಕಿದ್ರೆ ಒಂದೇ ಸತಿ ತುರುಕಿದ್ರೆ ದಪ್ಪ ಅನಿಸುತ್ತೆ, ಹಾಗಾಗಿ ಈ ಥರ ಹಾಕ್ಬೇಕು.
ಇದನ್ನ ಒಂದು ರೌಂಡ್ ಸುತ್ತರಿಸ್ಕೊಂಡು ಈ ಥರ ಮೊದಲಿಗೆ ಈ ಥರ ಪಿನ್ ಮಾಡ್ಕೊಂಡು ಇಟ್ಟರೆ ಇಟ್ಕೊಂಡ್ರೆ ಬೆಟ್ರು. ಯಾಕೆಂದರೆ ದಪ್ಪ ಸೀರೆಗಳ್ನ ಈಗ ಈ ಥರ ಉಡ್ಸೋಬೇಕಾದ್ರೆ ಮಾಡ್ಕೊಳಕ್ಕೆ ಬರೋಲ್ಲ. ಹಾಗಾಗಿ ಪಿನ್ ಮಾಡ್ಕೊಂಡು ಉಡ್ಸೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಈ ಥರ ಪಿನ್ನ ಹಾಕ್ಬೇಕು. ಈ ಥರ
ಮುಂದ್ಗಡೆ ಫ್ರಂಟ್ ಸರಿ ಮಾಡಿ ಮುಂದ್ಗಡೆ ಫ್ರಂಟ್ ಸರಿ ಮಾಡಿಕೊಂಡು ಕ್ಲೀನಾಗಿ ನರಿಗೆಗಳ್ನ ಅದರಲ್ಲಿ ಉಳಿದಿರುತ್ತಲ್ಲ ಸೆರಗಿಂದು, ಆ ಸೆರಗಿಂದು ಹಿಂದ್ಗಡೆ ಕಟ್ ತಗೊಂಡೋಗಿ ಹಿಂದ್ಗಡೆಗೆ ಸ್ವಲ್ಪ ಹಾಗೆ ಅದ್ರ ನರಿಗೆ ತೆಳಗಿಂದ ತಗೊಂಡೋಗಿ ಫೋಲ್ಡ್ ಮಾಡಿ ಕ್ಲೀನಾಗಿ ಸುತ್ತಿ ಹಿಂದ್ಗಡೆ ಸಿಗಿಸ್ಬೇಕು.
ಹಿಂದ್ಗಡೆಯಿಂದ ಈ ಥರ ಸೆಟ್ ಮಾಡ್ಕೊಂಡು ಪಿನ್ ಹಾಕ್ಕೊಬೇಕು.
ಡೈಲಾಗ್ ಮಾಡು. ಹಿಂಗೆ ಹೊಡೆದೊಡ್ದು ಹಿಂಗೆ ಅಂತಾರಲ್ಲ, ಮಾಡು. ಹಿಂಗೆ. ಸರಿ.